ಇಂಪಾರ್ಟೆಂಟು.
ಫ್ರೆಂಡ್ಸ್, ಏನ್ ಗೊತ್ತಾ, ಮನಿ ಪ್ಲಾಂಟ್ ಚೆನ್ನಾಗಿ ಬಂದವ್ರ ಮನೇಲಿ ಮನಿ ಜಾಸ್ತಿ ಇರುತ್ತಂತೆ.
ಹೌದಂತೆ.
ನಮ್ಮನೆ ಮನಿ ಪ್ಲಾಂಟೇ ಬೆಳೆಯಲ್ಲ.
ಯಾಕೆ?
ಬಾಕಿ ಇಲ್ಲ, ಬಿಟ್ಟು ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ.
ಇಲ್ಲ, ನನಗೆ ಹಾಕ್ಬೇಡ, ಹೇಳ್ತಾ ಇದ್ದೀನಿ. Hi Veer, hi Veer, hi. ಅವನೋಳ ಅವ್ನ್ ಫಸ್ಟಿಗೆ ವಾಯ್ಸ್. ಕುಶಿಮಾ ಚೆನ್ನಾಗಿದ್ಯಾ? ಕುಶಿಮಾ ಹೋಗೋಣ ತಗೊಂಡು ಇವಾಗ ಜೀಪಲ್ಲಿ. ಅಪ್ಪ ಎಲ್ಲಿಗೆ ಹೋಗೋಣ ತಗೊಂಡು?
ಇದು ಸ್ವಲ್ಪ ರಿಸ್ಕು, ಯಾಕಂದ್ರೆ ಕೆಳಗಡೆ ಆಕ್ಸಿಲೇಟರ್ ಬರುತ್ತೆ.
ಹ್ಮ್
ಒಂಚೂರು ದೊಡ್ಡ.
Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಅದ್ರ ನಿಯರ್ ಅದ್ರ ನಿಯರ್ ಸ್ವಾತಿ ಮನೆ ಇರೋದು, ಅದರಿಂದ ಇವತ್ತು ಸ್ವಾತಿ ಮನೆಗೆ ಹೋಗೋಣ ಅಂತ. ಸೊ ಬರ್ತಡೆಗೆ ಇನ್ವೈಟ್ ಮಾಡಿದ್ದು, ಆದರೆ ನನಗೆ ಹೋಗೋಕ್ಕೆ ಆಗಲಿಲ್ಲ. ನಾನು ಈ ಪರಿಸ್ಥಿತಿಯಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಆದ್ದರಿಂದ ಅಟ್ಲೀಸ್ಟ್ ಇವಾಗ ಇಲ್ಲಿ ಹೋಗ್ತಾ ಇದ್ದೀವಲ್ಲ, ನಿಯರ್ ಹಾಗೆಯೇ ಹೋಗಿ ಸ್ವಾತಿ ಮನೆಗೆ ಹೋಗಿರಲಿಲ್ಲ, ಹೋಗ್ಬಿಟ್ಟು ಬರೋಣ ಅಂತ. ಟೈಟಲಲ್ಲಿ ನೋಡಿರ್ತೀರ ಎಲ್ಲಿ ಹೋಗಿದ್ದೀವಿ ಏನು ಅಂತ ಅಂತ ಗೊತ್ತಾಗಿರುತ್ತೆ. ಬರ್ತಡೆಗೆ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ಏನು ಹೋಗಿ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ವಾತಿ ನಮ್ಮನೆಗೆ ಬಂದಿದ್ದು. ಆದರೆ ನಾನು ಸ್ವಾತಿ ಮನೆಗೆ ಹೋಗಿಲ್ಲ, ನಮ್ಮ ಕಡೆ ಫಂಕ್ಷನ್ಗೆ ಹೋಗಿದ್ದೆ, ಆದರೆ ಇಲ್ಲಿ ಹೋಗಿಲ್ಲ. ಫಸ್ಟ್ ಟೈಮ್ ಸ್ವಾತಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಸ್ವಾತಿ ಮನೆಗೆ ಹೋಗಿದ್ದು ವ್ಲಾಗ್ ಇರುತ್ತೆ. ಸೊ ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ subscribe ಮಾಡ್ಕೊಳ್ಳಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಮಾನು ರೆಡಿ ಮಾಡ್ಕೊಂಡು ಖುಷಿಮಾ ಕರ್ಕೊಂಡು ಹೋಗ್ತಿದ್ವಿ. ನಾನು, ಸೋಮ್ ಮತ್ತು ಖುಷಿಮಾ ಮೂರು ಜನ ಹೋಗ್ತಾ ಇರೋದು. ರಕ್ಷಿತ್ ಬರ್ತಾಯಿಲ್ಲ, ರಕ್ಷಿತ್ಗೆ ಇವತ್ತು ಒಂದು ಬರ್ತಡೇ ಈವೆಂಟ್ ಇದೆ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದಾನೆ ಅವನು. ಆದ್ದರಿಂದ ಅವನೊಬ್ಬ ಮಿಸ್ ಆದ ಪಾಪ. ನಾ ಲಾಸ್ಟ್ ಟೈಮ್ ನಾಮಕರಣಕ್ಕೂ ಬರೋಕ್ಕಾಗಲಿಲ್ಲ, ಅವ್ನಿಗೆ ಇವತ್ತು ಬರೋ ಪ್ಲ್ಯಾನ್ ಇತ್ತು, ಅದು ಸಡನ್ನಾಗಿ ಈವೆಂಟ್ ಪ್ಲ್ಯಾನ್ ಅದು ಬಂತು, ಆದ್ದರಿಂದ ಅವನು ಅಲ್ಲಿಗೆ ಹೊರಡ್ತಾ ಇದ್ದಾನೆ. ಸೊ ಬನ್ನಿ ಹೊರಡೋಣ, let's go. And ಏನೇನಾಗುತ್ತೆ, ಏನು ಎತ್ತ, ನಮ್ಮ ಆಟ ಏನಿರುತ್ತೆ ಅನ್ನೋದನ್ನ ಹಾಗೆ ನೋಡಿರಂತೆ, ಓಕೆನಾ?
ಮುಂದೆ ಕೊಡು.
<laughs> ಅಯ್ಯೋ ಅಯ್ಯೋ ಅಯ್ಯೋ, ಏನು ಲವ್ ಬಂದ್ಬಿಟ್ಟಿದೆ.
ಬಾಯ್.
ಹಾಂ ಅಷ್ಟೆ.
ಇನ್ನೊಂದು ಲವ್ ಮುಂದೆ ಕೊಡು ಅಮ್ಮ, ಇನ್ನೊಂದು ಲವ್.
ಹಾಯ್ ಖುಷಿ, ಹಾಯ್ ಖುಷಿಮಾ, ಬಾಯ್
ಬಾಯ್. ಬಾಯ್. ಬಾಯ್ ಮಾಡು.
ಬಾಯ್. ಅಯ್ಯೋ ಅಯ್ಯೋ ಅಯ್ಯೋ,
ನನಗೆ ಉಮ್ಮ ಕೊಡು ಇನ್ನೊಂದು.
ನಮ್ಮಣ್ಣ ಇವಾಗಿದ್ದವನೇ. ಎಷ್ಟೊತ್ತಿಗೆ ನಿಂಗೆ ಇವೆಂಟ್ ಇರೋದು?
ಹ್ಮ್
ಎಷ್ಟೊತ್ತಿಗೆ ಇರೋದು ಇವೆಂಟು?
ಸಂಜೆ.
ಸಂಜೆ. ಸಂಜೆ ಮತ್ತೆ ಬರ್ಬೋದಾಗಿತ್ತಲ್ಲ ಸಂಜೆ ಅಂದರೆ. ಓ, ಐಟಮ್ಸ್ ತಗೋಬೇಕಾ? ಬಾಯ್ ಬಿಟ್ಟು ಹೇಳು ಅದನ್ನ.
ಹ್ಮ್ ಐಟಮ್ಸ್ ಐಟಮ್ಸ್ ತಂದಿಟ್ಟಿದ್ದೀನಿ.
ಯಾಕೆ ಆಮೇಲೆ ಸ್ವಾತಿ ಬೇಜಾರು ಮಾಡ್ಕೊಂತಾಳೆ.
ಅವ್ರ ಮನೆಗೆ ಮೂರುವರೆ ಮೂರು ಗಂಟೆಗೆಲ್ಲ ಹೋಗ್ಬೇಕು.
ಹಾಂ, ಮತ್ತೆ ಅದನ್ನ ಹೇಳ್ಬೇಕಲ್ವಾ?
ನಾಲ್ಕುವರೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬರಬೇಕು, ಮತ್ತೆ ಅಲ್ಲಿ ಇರಬೇಕು, ಅದಕ್ಕೆ ಟೈಮ್ ಆಗುತ್ತೆ.
ಹಾಂ ಸರಿ ಸರಿ, ಓಕೆ. ಆಮೇಲೆ ಸ್ವಾತಿ ಕೇಳ್ತಾಳೆ ಯಾಕೆ ಯಾವಾಗಲೂ ಅವ್ನು ಬರೋದೇ ಇಲ್ಲ ಅಂತ ಹೇಳಿ, ಅದಕ್ಕೋಸ್ಕರ. ಹಾಂ ಹಾಂ ಓಕೆ ಕುಸೆ ಹೋಗೋಣ.
ಇಲ್ಲ ಇಲ್ಲ, ಬರ್ಬೇಕಂತ ಇದ್ದೆ. ಹಾಂ, ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ.
ಹಾಂ ಹಾಂ ನೆಕ್ಸ್ಟ್ ಟೈಮ್ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಅವಾಗ ಬರ್ತಾನೆ. ಓಕೆ ಬಾಯ್, ಹುಷಾರು.
ಬಾಯ್.
ಓಕೆ, ಬನ್ನಿ ಹೊರಡೋಣ. ಮಗಳು ಅವಳೇ ಮುಂದೆ ಮುಂದಾಗಿ ಹೋಗ್ತಾ ಇದ್ದಾಳೆ. ಹಾಂ, ಲಿಫ್ಟ್ ಆನ್ ಮಾಡಪ್ಪ, ಲಿಫ್ಟ್ ಆನ್ ಮಾಡಪ್ಪ. ಇನ್ನೂ ಅದು ಎಟ್ಕಸಲ್ಲ, ಎಟ್ಕಸಂಗಾದರೆ ಬಂದು ಆನ್ ಮಾಡ್ಕೊಂಡು ಹೊರ್ಟೋಗ್ತಾಳೆ ಅಲ್ಲಮ್ಮ. ಖುಷಿ ಮುದ್ದು ಬಾ, ಹಿಂದೆ ಬಾ, ಹಿಂದೆ ಬಾ ಇಲ್ಲಿ. One two three four five. ಎಲ್ಲಿ ಬಂತು ಬಂತು. ಹ್ಞೂ ನಡಿ. ದೊಡ್ಡವಳಾಗ್ಬಿಟ್ಲು ನನ್ನ ಮಗಳು ಅಲ್ಲಪ್ಪ. ಅವರಪ್ಪ ಕೆಳಗಡೆ ಆರು ನೋಡ್ಕೊಂಡು ವೆಯ್ಟ್ ಮಾಡ್ತವ್ರೆ, ನಾವಿನ್ನೂ ಇಲ್ಲೇ ಇದ್ದೀವಿ. ಇಲ್ಲಿ ನೋಡು, ಏಯ್ ಗುಬ್ಬಚ್ಚಿ, ಏನೇ ಗುಬ್ಬಚ್ಚಿ. ಹ್ಞೂ ನಡೀರಿ ಈ ಕಡೆ ರೈಟ್ ಸೈಡ್ ನಡೀರಿ. ಹ್ಞೂ ನಡೀರಿ ಅಲ್ಲಿ ಪಪ್ಪ. ಖುಷಿ ಇಲ್ಲಿ ಎಲ್ಲಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಜೀನ್ಸ್ ಪ್ಯಾಂಟಲ್ಲಿ, ಸಖತ್ತಾಗಿ ಕಾಣಿಸ್ತಾಳೆ. ಅಮ್ಮೋ ಅಮ್ಮೋ, ಓಹೋ ಅವಳೇ ನಮ್ಮ ಕ ನನ್ನ ಕೈಯೇ ಇಟ್ಕೊಂಡಿಲ್ಲ, ಅಲ್ಲಿಂದ ಒಬ್ಳೇ ಬರ್ತಾ ಇದ್ದಾಳೆ. ಸೊ ನಮ್ಮ ಕಾರ್ ಆಕ್ಸಿಡೆಂಟ್ ಆಗಿತ್ತಲ್ಲ, ಅದೆಲ್ಲ ಫುಲ್ ರಿಪೇರಿ ಆಯಿತು. ಒಂದು ವಾರದವರೆಗೂ ಕಾರ್ ಇದರಲ್ಲಿ ಬಿಟ್ಟಿದ್ದು.
ಆಕ್ಸಿಡೆಂಟ್
ಸರ್ವಿ ಸರ್ವಿಸ್ ಸ್ಟೇಷನ್ ಅಲ್ಲ,
ಕಾರ್ ಉಜ್ಜಿತಷ್ಟೇ, ಆಕ್ಸಿಡೆಂಟ್
ಉಜ್ಜಿತ್ ಡೆಂಟ್ ಆಗಿರ್ಲಿಲ್ವಾ? ಆಗಿರ್ಲಿಲ್ವಾ?
ಉಜ್ಜಿತಷ್ಟೇ ಉಜ್ಜಿತಷ್ಟೇ ಕಾರ್ ಉಜ್ಜಿತಷ್ಟೇ.
ಆಗಿತ್ತು. ಹ್ಞೂ ಹ್ಞೂ ಡೆಂಟ್ ಆಗಿತ್ತಲ್ಲ ಇಲ್ಲಿ.
ಹಾಂ ಸರಿ ಮಾಡಿ.
ಹಾಂ, ಮತ್ತೆ ಅದನ್ನೇ ಹೇಳಿದ್ದು, ಸರಿ ಮಾಡಿಸಿದ್ವಲ್ಲ, ಅದನ್ನೇ ಹೇಳೋದು. ಹಾಂ, ನಮ್ಮ ಪ್ರಕಾರ ಅದು ಆಕ್ಸಿಡೆಂಟ್. ಹ್ಞೂ ಇಲ್ಲಾಗಿತ್ತಲ್ಲ, ಎಲ್ಲ ಸರಿ ಮಾಡಿಸಿ ಒಂದು ವಾರದವರೆಗೂ ಕಾರ್ನ ಬಿಟ್ಟಿದ್ದು. ಓಕೆ, ಹಾಂ ಹೊರಡೋಣ. ಬಿಡಿ ಬಿಡಿ, ನಾನೇ ಹೋಗ್ಬೇಕು.
ಹಾಂ ಆಯಿತು, ಜಾಸ್ತಿ ಬೇಡ ಈಗ, ಟಾಪಿಕ್ ಬೇಡ ಈಗ. ಹಾಂ ಅದಲ್ಲ ಅದಲ್ಲ ಅದಲ್ಲ. ಖುಷಿ ಬಾಯ್
ಏನ್ರಿ ಬಾಯ್ ಮಾಡಿ, ಬಾಯ್
ಬಾಯ್.
ಹೊರಡೋಣ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ಇವಾಗ ನಮ್ಮ ಜರ್ನಿ ಶುರು. ಓ ಖುಷಿಮಾ, ಹ್ಮ್ ಹ್ಮ್ ಏನ್ ಗೊತ್ತಾ, ಎಲ್ಲೋದ್ರೂ ಕರ್ಕೊಂಡು ಹೋಗ್ಲೇಬೇಕು, ಅದೊಂದೇ. ಬಿಟ್ಟೋಗೋಣ ಅಂತಂದ್ರೆ ಮನೆಯಲ್ಲಿ ಯಾರು ನೋಡ್ಕೊಳ್ಳೋರಿತ್ತು ಅಂತಂದ್ರೆ ಆರಾಮಾಗಿ ಬಿಟ್ಟೋಗ್ಬೋದು. ಯಾರು ಇಲ್ಲದೆ ಇರೋದ್ರಿಂದ ಕರ್ಕೊಂಡು ಹೋಗ್ಲೇಬೇಕು. ಇದೊಂದು ಬೇಜಾರಾಗುತ್ತೆ ವ್ಲಾಗರ್ಸ್ದು, ಇದೊಂದು ಎಲ್ಲಾರು ಹೊರಗಡೆ ಹೋಗ್ಬೇಕು ಅಂತ ಅಂದಾಗ. ಹ್ಮ್ ತುಂಬಾ ಮಿಸ್ ಮಾಡ್ಕೋತೀನಿ ಈ ಟೈಮ್ನಲ್ಲಿ. ನಮ್ಮ ಅಮ್ಮನ್ನ ತುಂಬಾ ಮಿಸ್ ಮಾಡ್ಕೋತೀನಿ. ಈ ಥರ ಎಲ್ಲ ಏನಾರ ಕೆಲ್ಸಗಳಿದ್ದಾಗ ಅಮ್ಮನ್ನ ಕರ್ಸ್ಕೊಂತ ಇದ್ದೆ ನಾನು. ಅಮ್ಮನ್ನ ಖುಷಿ ಇಲ್ಲ ರಕ್ಷಿ ಯಾರನ್ನ ಬಿಟ್ಬಿಟ್ಟು ನಾನು ಹೋಗ್ತಾ ಇದ್ದೆ. Miss you mummy.
ನೋಡು, ಅಷ್ಟೇ ಕ್ಯಾಮ್ರಾ ತಗೊಂತಿದ್ದಂಗೆ ಚೇಂಜು.
ಇಲ್ಲ ಗುಮ್ಮ.
ಒಂದು ವಿಡಿಯೋ ಶೂಟ್ ಮಾಡೋದಿತ್ತು, ಆದ್ದರಿಂದ ಇವಾಗ ಆ ಕೆಲಸ ನಮಗಿತ್ತು. ಸ್ವಲ್ಪ ಲೇಟಾಗಿ ಆಗೋಯ್ತು. ಬೇಗನೆ ಮುಗಿಯುತ್ತೆ ಅಂತ ಅಂದ್ಕೊಂಡ್ವಿ, ಒನ್ ಅವರಲ್ಲಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ಫೋರ್ ಅವರ್ಸ್ ಮೇಲೆ ತಗೊಂತು ಟೈಮು. ತುಂಬಾ ಟೈಮ್ ಅಂತ ಅನ್ನಿಸ್ತು. ಸರಿ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಅಷ್ಟರಲ್ಲಿ ಸೋಮ್ ಖುಷಿನ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ರು. ಅವಳು ತುಂಬಾ ಹಠ ಮಾಡ್ತಾಯಿದ್ಲು. ಕಲ್ಲಂಗಡಿ ಹಣ್ಣೆಲ್ಲ ತಕ್ಕೊಟ್ಟು ಅವಳಿಗೆ ತಿನ್ನೋದಕ್ಕೆ ಅಂತ ಕೊಟ್ಟಿದ್ದರು. ಸೊ ಕಲ್ಲಂಗಡಿ ಹಣ್ಣು ಕೊಟ್ಟಿದ ತಕ್ಷಣವೇ ಅವಳೆ ಸೈಲೆಂಟ್ ಆಗಿಬಿಡ್ತಾಳೆ, ಅಷ್ಟಾಗಿ ಏನು ಹಠ ಮಾಡಲ್ಲ. ಒಂಚೂರು ಏನಾದ್ರು ತಿನ್ನೋಕ್ಕೆ ಆದರೆ ಸ್ವೀಟ್ಸ್ ಸ್ವೀಟ್ ಇರುತ್ತಲ್ವ ಕಲ್ಲಂಗಡಿ, ಸ್ವಲ್ಪ ತಿನ್ಕೊಂಡು ಎಂಜಾಯ್ ಮಾಡ್ತಾಳೆ. ಆದ್ದರಿಂದ ನನಗೆ ಸ್ವಲ್ಪ ಆರಾಮ ಅನ್ನಿಸ್ತು ಲಾಸ್ಟ್ ಲಾಸ್ಟಿಗೆ. ಓಕೆ, ಇವಾಗ ಆಲ್ಮೋಸ್ಟು ಸ್ವಾತಿ ಮನೆ ಹತ್ರ ಬಂದಿದ್ದೀವಿ. ಸೊ ಹೇಳ್ದಂಗೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡಾಗ ಸ್ವಾತಿ ಮನೆ ಹತ್ರ ಆಲ್ಮೋಸ್ಟ್ ಇದೀವಿ. ಖುಷಿ ಅಳ್ತಾ ಇದ್ದಾಳೆ ತುಂಬ, ಅಲ್ಲಿಂದ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು. ಏನೇನು ಆಲ್ಮೋಸ್ಟ್ ಇನ್ನು ಟೂ ಹಂಡ್ರೆಡ್ ಮೀಟರ್ ಇದೆ ಸ್ವಾತಿ ಮನೆ. ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ನಾವು ಬರ್ತೀವಿ ಅಂತ ಹೇಳ್ಕೊಂಡು. ಬನ್ನಿ ಸ್ವಾತಿ ಮನೆ ಹೋಗೋಣ. ಏ ಖುಷಿಮಾ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಮನೆ ಹತ್ರ ಬಂದ್ವಿ. ಬಂದು ಬಾಗ್ಲನ್ನ ಡೋರ್ ನಾಕ್ ಮಾಡ್ತಿದ್ದಂಗೆ ಅವ್ರ ಮನೆ ಕೂಕು ಎಷ್ಟು ಜೋರಾಗಿ ಕೂಕು ಅಂತ ಇದ್ದಾಳೆ ನೋಡ್ರಿ, ಬೊಗಳುತ್ತಿದ್ಲು. ಕಂಡಿಡ್ಕೊಂಡು ಬಂದಿದ್ದು.
ಕಚ್ಚಲ್ಲ ತಾನೆ?
ಇನ್ನು ಬಂದಿದ ತಕ್ಷಣವೇ ವೀರ್ದು ಟಾಯ್ಸ್ ಎಲ್ಲ ನೋಡ್ಬಿಟ್ಲು. ಇನ್ನು ಖುಷಿಮ ಫುಲ್ ಖುಷಿ, ಹೊಸ ಥರ ಟಾಯ್ಸ್ಗಳಲ್ವ, ಎತ್ಕೊಂಡು ಎತ್ಕೊಂಡು ಆ ರೂಮಿಂದ ಫುಲ್ ಆಟ ಆಡೋಕ್ಕೆ ಶುರು ಮಾಡ್ಕೊಂಬಿಟ್ಲು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಯಾಕಂದ್ರೆ ಅಲ್ಲಿಂದ ಬಂದಿದ ತಕ್ಷಣವೇ ಜ್ಯೂಸ್ ಕೊಟ್ಲು ಸ್ವಾತಿ. ಕೊಟ್ಟಿದ್ದ ಕುಡ್ಕೊಂಡು ಹಂಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡಿದ್ವಿ.
ಹ್ಮ್.
ಅಮಾಯಕಂಥರ ನಿಂತ್ಕೊಂಡು ನೋಡ್ತಾ ಇತ್ತು.
ಕೆಚ್.
ಏ ಖುಷಿ,
ಅಯ್ಯೋ ಅಮ್ಮಣಿ, ಬಾರೆ ಇಲ್ಲಿ ಇಲ್ಲಿ ಎಷ್ಟೊಂದಿದೆ ಬಾರೆ ಇಲ್ಲಿ. ಹಾ.
ಇದು ಆ ಅಣ್ಣ ಮಟನ್ ತಿನ್ನಲ್ವಾ?
ಹ್ಮ್.
ಎಗ್ಗು ತಿನ್ನಲ್ವಾ? ಏಯ್,
ಇಲ್ಲ ಇಲ್ಲ, ಏನು ತಿನ್ನಲ್ಲ.
ಯಾ ಹೆಂಗ್ ಹಿಂಗೆಲ್ಲ ಆದ್ರೆ.
ಹ್ಮ್ ಮರಿ ಇಕ್ಸಿದ್ದು ಇಕ್ಸಿದಲ್ಲ, ಸಾರಿ, ಏನು ಕೋಳಿಯಿಂದ ಮೊಟ್ಟೆ ಇಕ್ಸಿಸಿದ್ದು. ಓ, ಮ- ಕೋಳಿ ಮೊಟ್ಟೆ ಇಡುತ್ತೆ ಇದ್ರೊಳಗಡೆ, ಆಮೇಲೆ ತಗೊಂಡು ಬೇಯಿಸ್ಕೊಂಡು ಆಮ್ಲೆಟ್ ಹೊಡ್ಕೊಂಡು ತಿನ್ನೋದಾ?
ಎಸ್ ಎಸ್.
ಹಿಂಗ ಕತೆ. ಹ್ಮ್ ಹಂಗ ಕತೆ.
ಅಪ್ಪ, ನಾವೇನು ಅಷ್ಟೊಂದು ಅಡುಗೆ ಎಲ್ಲ ಮಾಡಿಲ್ಲ ಅಪ್ಪ,
ಹಾ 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 ಹಾ.
ಸಿಂಪಲಾಗಿ ಮಾಡಿದ್ದೀನಿ. ಅದೂ ಇವ್ರು ಬರೋ ಅಷ್ಟೊತ್ತಿಗೆ ತುಂಬಾ ಬೇಗ ಆಗ್ಬಿಟ್ಟಿದೆ.
ಏನ್ ಮಾಡಿದೆ? ಹಾ, ಹೌದೌದೌದು.
ಸೊ ಮೈಲ್ಡಾಗೆ ಬಿಸಿಲಿಗೆ ಸೋಯಾ ಚಂಕ್ಸ್ದು ಪಲಾವ್ ಮಾಡಿದ್ದೆ.
ಹಾ ಹಾ ಹಾ.
ಹೆಂಗಿರುತ್ತೋ ಹೇಳ್ಬೇಕು.
ಹ್ಮ್.
ಓಕೆ,
ಓಕೆ ಓಕೆ.
ಕ್ರಾಸ್
ಅಲ್ಲ, ಫುಲ್ ಕ್ರಾಸ್ ಸಖತ್ತಾಗಿದೆ.
ಯುಟಿಲಿಟಿ
ಓ, ಹಿಂಗಾ?
ಹ್ಮ್ ಅಪಾರ್ಟ್ಮೆಂಟ್.
ಸೊ ಹಿಂಗಿದೆ. ಹ್ಮ್.
ಅವರೇ ಮಾಡ್ಸಿದ್ರು ವಾರ್ಡ್ರೋಬ್ಸ್ ಎಲ್ಲ.
ಎರಡು ವರ್ಷ ಅಲ್ವಾ?
ಏನ್ ಮಾಡ್ಸಿಲ್ಲ.
ಹಾಯ್ ವೀರು, ಹಾಯ್ ಹಾಯ್. ತಿನ್ನು ತಿನ್ನು, ಮಮ್ಮಮ್ ತಿನ್ನು.
ಓ, ಎಲ್ಲ ಅಲ್ಲಿ.
ಖುಷಿ ತಿನ್ನಲ್ಲಿ, ಹೇಗ್ ತಿನ್ನು. ಹಾ, ಇದು ಸ್ವಾತಿ ರೂಮಾ? ಇದು ಸ್ವಾತಿ ರೂಮ್. ನಮ್ಮನೇನ ಮೂರ್ ರೂಮ್, ರಕ್ಷಿತ್ ರೂಮು, ನನ್ ರೂಮು, ಸೋಮಣ್ಣನ್ ರೂಮು.
ಹಾ
ಹ್ಮ್. ಬಟ್ಟೆ ಎಲ್ಲ ಒಣಗಾಕೊಳ್ಳೋಕೆ.
ಹಾ, ಇದು ಚೆನ್ನಾಗಿ.
ಹ್ಮ್.
ಅದು ಸ್ವಲ್ಪ ಕ್ರಾಸ್ ಬಂದಿದೆ
ಹ್ಮ್,
ಹೌದು.
ಯುಟಿಲಿಟಿ.
ಅದೇ ಈಗಿದೆ.
ಲೈಟ್ ನಾನು ಅಲ್ಲಿ ಹಾಕ್ಬೇಕು. ಇವಾಗ ಯೂಶಲಿ ಎಲ್ಲರೂ ಬಂದಾಗ ಇಲ್ಲಿ ಇರುತ್ತೆ, ಇಲ್ಲಿರುತ್ತೆ ಎಲ್ಲ ಎಂಟ್ರೆನ್ಸ್ ಅಲ್ಲೇ ಇರುತ್ತೆ.
ನಾ ಏನೋ ಒಂದು ಚೇಷ್ಟೆ ಮಾಡಿರ್ತೀನಿ ಎಲೆಕ್ಟ್ರಿಷಿಯನ್. ಹ್ಮ್
ಬಟ್ ಇಲ್ಲಿ ಅಲ್ಲಿ ಹೋಗ್ಬೇಕು. ಎಲ್ಲ ರೂಮ್ಗೂ ಅಷ್ಟೇ ಹತ್ರ ಹಿಂದೆ. ಇವಾಗ ಈ ಫ್ಯಾನ್ಗೆ ಇಟ್ರು ಅದ್ರ ಹಿಂದೆ.
ಅದು ರೆಸ್ಟ್ ರೂಮಾ?
ಹ್ಮ್ ಎಷ್ಟು
ಹಾ.
ಹ್ಮ್, ಎಲ್ಲ ರೂಮಿಗೂ ಒಂದೊಂದು ರೆಸ್ಟ್ ರೂಮ್ ಅಲ್ಲ.
ಕ್ವೈಟ್ ಸ್ಪೇಷಿಯಸ್.
ಹ್ಮ್, ಅದನ್ನ ಹೇಳಿದ್ದು.
ಬರಲ್ಲ.
ಖುಷಿಮಾ, ಹಾ, ತಿನ್ಬೇಕು ತಿನ್ಬೇಕು. ಇಡ್ರಿ ಅಲ್ಲಿ ತಟ್ಟೆಲಿ. Hi Veer, hi Veer, hi.
ಆಂಟಿಗೆ ಹಾಯ್ ಹೇಳು. Hi ಆಂಟಿಗೆ.
ಹೇ, ಎತ್ಕೊಂಡೇ ಇಲ್ಲ ನೀರು, ಇತ್ಕೋತೀನಿ, ಎತ್ಕೊಂಡೇ ಇಲ್ಲ. ಇನ್ನು ನಾವು ಮಧ್ಯಾಹ್ನನೇ ಬರ್ತೀವಿ, ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ಅಂತ ಹೇಳಿದ್ದೆ. ಆದರೆ ಲೇಟ್ ಆಗಿಬಿಡ್ತು. ಎಷ್ಟು, ನಾಲ್ಕೂವರೆ ಐದು ಗಂಟೆ ಆಗ್ಬಿಡ್ತು ಅವ್ರ ಮನೆಗೆ ಬರೋಷ್ಟರಲ್ಲಿ. ಅವ್ರು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬನ್ನಿ ಅಂದ್ಬಿಟ್ಟು ಸೋಯಾ ಪಲಾವ್ ಮಾಡಿದ್ಲು ಸ್ವಾತಿ. ಸೊ ಆರು ಗಂಟೆ ಆಗಿಬಿಟ್ಟಿತ್ತು. ಆದರೂ ಅವ್ಳು ಬಿಡಲಿಲ್ಲ. ಇಲ್ಲ, ಊಟ ಮಾಡ್ಕೊಂಡು ಹೋಗಲೇಬೇಕು ನೀವು ಅಂದ್ಬಿಟ್ಟು ಅದನ್ನೇ ಪೋ ಬಿಸಿ ಮಾಡಿಬಿಟ್ಟು ಒಂದು ಸ್ವಲ್ಪ ಕೊಟ್ಟಳು ಪಲಾವ್ನೇ. ಸೊ ರಾಯ್ತ ಮಾಡಿದ್ಲು. ಒಂದು ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತಾಯಿತ್ತು. ಮತ್ತು ಇನ್ನೊಂದು, ಮಧ್ಯಾಹ್ನ ಊಟ ಮಾಡಿದ್ವ ನಾವು, ನಮಗೆ ಊಟ ಸೇರ್ತಾ ಇಲ್ಲ. ಜ್ಯೂಸ್ ಬೇರೆ ಕೊಟ್ಬಿಟ್ಟಿದ್ಲು, ಜ್ಯೂಸ್ ಬೇರೆ ಕುಡಿದ್ವಿ. ಸೊ ಅದಕ್ಕೆ ಆದರೂ ತಿನ್ನೋಕ್ಕಾಗ್ತಾಯಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಕೊಂಡು ಖುಷಿನೂ ಸರಿ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಅವಳಿಗೂ ಊಟ ಮಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ಅವಳು ತಿಂತಾಯಿಲ್ಲ, ನಾನು ಬಿಡ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಹ್ಮ್.
ಮಳೆ ಬರಂಗಿದೆ.
ಸಾಕು. ಹೌದಾ?
ನೀವೇ ನಡ್ಕೊಂಡು ಬಂದಿದ್ದೀರಾ? ಆ ನಡ್ಕೊಂಡು ಬಂದಿದ್ದೀರಾ? ಪಾಪ ನೆನ್ಕೊಂಡು ಹೋಗ್ಬೇಕು
ಮಳೆ ಬರೋ ತರ ಇದೆ ಇವತ್ತು ಅಂತ ಹೇಳಿ.
ಏನ್ ಗೊತ್ತಾ, ಮನಿ ಪ್ಲಾಂಟ್ ಚೆನ್ನಾಗಿ ಬರುತ್ತೆ ನಿಮ್ಮ ಮನೆಯಲ್ಲಿ.
ಅನ್ನೋಕ್ಕೆ. ಅದನ್ನ ಬೆಳ್ಸೋರ್ ಬೆಳ್ಸಿದ್ರೆ ಚೆನ್ನಾಗಿ ಬರುತ್ತೆ.
ಮನಿ ಇಲ್ದ ಅದೇ ಮನಿ ಇಲ್ಲದೆ ಮನೆಯಲ್ಲಿ ಫ್ರೆಂಡ್ಸ್ ಏನ್ ಗೊತ್ತಾ, ಮನಿ ಪ್ಲಾಂಟ್ ಚೆನ್ನಾಗಿ ಬಂದವ್ರ ಮನೇಲಿ ಮನಿ ಜಾಸ್ತಿ ಇರುತ್ತಂತೆ.
ಹೆಂಗ್ ಬೆಳೆಸ್ತೀವಿ ಅನ್ನೋದು ಇಂಪಾರ್ಟೆಂಟು. ಹೌದಂತೆ.
ನಮ್ಮ ಮನೆ ಮನಿ ಪ್ಲಾಂಟೇ ಬೆಳೆಯಲ್ಲ,
ಯಾಕಂದ್ರೆ ಅದು ಕ್ಲೀನಾಗಿ ನೀರ್ ಹಾಕಿ ಆರೈಕೆ ಮಾಡಿದ್ರೆ ಬೆಳೆಯುತ್ತೆ.
ಯಾವಾಗ್ಲೂ ಅಷ್ಟೇ.
ಜಾಸ್ತಿ ಬಿಸಲ್ ಇಡಬಾರ್ದು.
ಬಿಸ್ ಒಳಗೆ ಇಟ್ಟಿರೋದು.
ಅಲ್ಲ ಬೇ, ಊರಿಗೆ ಎದ್ದೋಗ್ಬಿಟ್ಟು ಒಂದ್ ಹದಿನೈದು ದಿನ ಸೇರ್ಕೊಬಿಟ್ರೆ ಇಲ್ಲಿ ಮನಿ ಪ್ಲಾಂಟಿಗೆ ನೀರ್ ಯಾರು ಹಾಕ್ತಾರೆ?
ಅದ್ ನಂಗೆ ಆರೈಕೆ ಕೂಡ ಮಾಡ್ಬೇಕಂದ ಮೇಂಟೈನ್ ಮಾಡ್ಬೇಕು.
ಮೇಂಟೈನ್ ಮಾಡಿದ್ರೆ ಎಲ್ಲಾರ ಮನೇಲೂ ಬರುತ್ತೆ, ಯಾಕೆ ಬರಲ್ಲ?
ನೀರ್ ಚೇಂಜ್ ಮಾಡ್ತಾರೆ.
ಹ್ಮ್
ವಾರಕ್ಕೊಂದ್ಸತಿ ನೀರು ಚೇಂಜ್ ಮಾಡಬೇಕು.
ಹ್ಮ್ ಹ್ಮ್
ಅದನ್ನ ಅಷ್ಟೇ ಕೇರ್ ಮಾಡ್ರೆ ಅಷ್ಟೇ ಚೆನ್ನಾಗಿ ಬರುತ್ತೆ.
ಹ್ಮ್ ಚೆನ್ನಾಗಿದೆ ಅಪ್ಪ ನೋಡಿ. ಸು ಹಿಂಗೆ ಅಂತ ಇಷ್ಟ ನಂಗೆ ಬರಲ್ಲ ನೋಡೋಣ.
ಬರ್ ಬ ಕ್ಲೀನಾಗಿ ಬೆಳೆಸಿದ್ರೆ ಬರುತ್ತೆ.
ಅಡ್ಗೆ ಮನೇಲಿ ಹಾಕಿದೀನಿ, ಅದೇ ಬರ್ತಾ ಇಲ್ಲ, ಒಳಗೆ ಹೋಗುತ್ತೆ, ಅದನ್ನ ತಲೆ ಕೆಟ್ಟೋಗ್ಬಿಡುತ್ತೆ.
ಓನಮ್ಮ
ನೀರು ಚೇಂಜ್ ಮಾಡೋದು.
ಹ್ಮ್ ಮಾಡ್ತಾ ಇರ್ತೀನಪ್ಪ ಅವಾಗ.
ಮಾಡ್ತೀಯ ಅಷ್ಟೇ. ಹ್ಞೂ ನೋ
ಸರಿ ಇಳಿ ಮತ್ತೆ ಕೆಳಗಡೆ, ಇಳಿ ಮತ್ತೆ ಕೆಳಗಡೆ.
ಅಕ್ಕ ಸಾಕಾ?
ಹ್ಞೂ ಸಾಕು.
ನಿಜ, ನಾನು ನಿನ್ನ ಹಾಕಿದ್ದಕ್ಕೆ ಅದು ತಿಂದಿದ್ದು.
ನಾ ಇಷ್ಟೊಂದು ಕೇಳ್ತಾ ಇದ್ದೆ, ಒಂದೇ ಒಂದು ಒಂದೇ ಒಂದು ಸೌಟ್, ಒಂದೇ ಒಂದು ಸೌಟ್, ಒಂದೇ ಒಂದು ಸೌಟ್.
ಸಾಕಿಲ್ಲ, ಬಿಟ್ಟು ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ.
ಇಲ್ಲ ನನಗೆ ಹಾಕ್ಬೇಡ, ಹೇಳ್ತಾ ಇದ್ದೀನಿ.
ಅವರು ತಿನ್ಸ್ರಿ, ಅವರು ತಿನ್ಸ್ರಿ.
ಸಪ್ಪೆ ಮಾಡಿದಾಳೆ, ಅದಕ್ಕೆ ನಂಗೆ ಬೇಡ.
ಉಪ್ಪಾಕ್ತೀನಿ.
ಅದು ಹೊಟ್ಟೆ ಖಾಲಿ ಮಾಡಬೇಕು ಅಂತಿದೆ.
ಇಲ್ಲ ಇಲ್ಲ ಬೇಡ, ಅಯ್ಯ ಬೇಡ, ನಂಗೆ ನಿಜವಾಗ್ಲೂ ಬೇಡ,
ವೇಸ್ಟ್
ಒಂದೇ ಒಂದು ಸೌಟ್,
ನಂಗೆ ಬಿಟ್ಬಿಡಿ. ಅನ್ನ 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 ವೇಸ್ಟ್ ಮಾಡಲ್ಲ ಲೇ, ಅನ್ನ ವೇಸ್ಟ್ ಮಾಡ ಲೇ ಸ್ವಾತಿ ಬಾ, ನೆಕ್ಸ್ಟ್ ನಮ್ಮ ಮನೆಗೆ ಬಾರೆ, ನಿನಗೆ ತಗೊಂಡ್ ಮಾಡಿರೋದೆಲ್ಲ ಹಾಕಿದೀವಿ, ತಟ್ಟೆಗೆ ಇಡ್ತೀವಿ.
ವೇಸ್ಟ್ ಆಗತ್ತೆ, ವೇಸ್ಟ್ ಆಗತ್ತೆ, ವೇಸ್ಟ್ ಆಗತ್ತೆ.
ನಂಗೆ ತಿನ್ನಕ್ ಆಗ್ತಾ ಇಲ್ಲ,
ಉಪ್ಪಾಕ್ತೀನಿ.
ಬೇಡ ಬೇಡ. ಏ ಇಚ್ಚಿ ಯಾರು
ಸಪ್ಪೆ ಅಲ್ವಾ ಉಪ್ಪ? ಸಪ್ಪೆ ತರ ಉಪ್ಪಾಕ್ತೀನಿ. ಹಾ
ಬೇಡ.
ಪಲಾವ್
ಆರು ಗಂಟೆಲಿ ಊಟಕ್ಕೆ ಕೊಟ್ಟವಳೆ.
ಎಷ್ಟೊತ್ತಿಗೆ ಬಂದವ್ರು ನೀವು?
ನೀವು ಬಂದಿರೋ
ನಾನು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಮಾಡಿದ್ದೀನಿ, ಇವ್ರು ಆರು ಗಂಟೆಗೆ ಬಂದವ್ರೆ. ಅದೆಲ್ಲ ಹೋದವರು. ಬೇಗ ಬೇಗ ಬರಬೇಕು, ಮಗು ಉಪವಾಸ ಇರುತ್ತೆ ಅನ್ನೋದೆಲ್ಲ ಇಲ್ಲ.
ಅಯ್ಯೋ, ಅವಳೆಲ್ಲಿ ತಿನ್ಲಿಲ್ಲ, ಓಡಿದ್ಲು.
ಅವ್ನು ಯಾವ್ದು ಇಟ್ಕೋತಾಳೆ, ಇವಳು ಅದು ಇಟ್ಕೋತಾಳೆ.
ಖುಷಿ ಇಲ್ಲೇ ಇರ್ತೀಯಾ? ಖುಷಿ ಇಲ್ಲೇ ಇರ್ತೀಯಾ? ಫಿಶ್ ಎಲ್ಲಿ? ಫಿಶ್ ಎಲ್ಲಿ? ಫಿಶ್ಶು ಎಲ್ಲಿದೆ?
ಏನು
ಫಿಶ್ಶು ಎಲ್ಲಿ?
ಅಲ್ಲಿ
ಫಿಶ್ಶು
ನೀನೇ ಇಟ್ಕೊಂಡಿದ್ದೆ,
ನೀನ್ ಇಟ್ಕೊಂಡಿದ್ಯಲ್ವಾ?
ಪಾಪು ಇಲ್ಲಿ, ಪಾಪು ಪಾಪು ಮುತ್ತು ಕೊಡು, ಪಾಪು ಮುತ್ತು ಕೊಡು.
ಅಲ್ಲಿರೋದು ಯಾವ್ದು ನೋಡು.
ಖುಷಿ
ನೀನೇ ಇಟ್ಕೊಂಡಿದ್ದೆ ಅಲ್ಲ, ನಾನೇ ಇಟ್ಕೊಂಡಿದ್ದೆ.
ಮುತ್ತು ಕೊಡು ಪಾಪುಗೆ.
ಎಷ್ಟು ದಿನ ಒಂದ್ಸಲ ನೀರು ಚೇಂಜ್ ಮಾಡ್ತೀಯ ನೀನು?
ನೋ ನೋ ನೋ, ಅದು ಕೊಡ್ಬೇಡ, ಕಚ್ಬಿಡುತ್ತೆ. ಅಯ್ಯೋ ಕಚ್ಬಿಡುತ್ತೆ.
ಅವಳಿಗೆ ಬಾಯ್ ಬಿಟ್ಟು ಒಂದು ಸುತ್ತಿ.
ಹ್ಞೂ
ನೀನ್ ಮಾಡ್ತೀಯ ಸುಮ್ಮನೆ
ಕಚ್ಬಿಡುತ್ತೆ ಮಗಳೇ.
ಖುಷಿ ಈ ಕಡೆ ಬಾ.
ಒಳ್ಳೆಯದು.
ಇಲ್ ಬಾ, ಈ ಕಡೆ ಬಾ.
ಈ ಥರ ದೊಡ್ಡ ದೊಡ್ಡ ಕಡ್ಡಿ ಇತ್ತಲ್ಲ, ಏನಿತ್ತೆ ಅದು?
ಹ್ಞೂ
ಅವ್ನು ತಿನ್ನಲ್ಲ, ನೀನ್ ತಿನ್ನು.
ಉದ್ದ ಕಡ್ಡಿ ಆರು ಮೂಲೆ ಇಟ್ಬಿಟ್ಟಿಯಾ?
ಹಂಗೆ.
ಅವನಿಗೂ ಕೊಡಬೇಕಾಗಿತ್ತು, ಅವನಿಗೂ ಕೊಡಬೇಕಾಗಿತ್ತು.
ಅವನು ಅಲ್ಲೇ ಇಲ್ಲ, ಎಲ್ಲಿ ತಿಂತಾನೆ?
ಹೌದು,
ಹಾಂ,
ಅಲ್ಲೇ ಬಂದಿಲ್ಲ ಇನ್ನ.
ಅಲ್ಲೇ ಇಲ್ಲ. ಅದಲ್ಲ, ದೊಡ್ಡದೈತೆ ರೂಮಲ್ಲಿ.
ಸ್ಮ್ಯಾಶ್ ಮಾಡ್ಕೊಡ್ಬೇಕು.
ಹ್ಮ್ ನೆಲಕ್ಕಿದೆಯಲ್ಲ, ಯಾವ್ದ್ರ ಮೇಲೆ ಇಟ್ಟಿದೆ?
ಮೇಕ್ it ಇನ್ನು ಹಿಂಗೆ ಕ್ರಿಕ್ ಮಾಡ್ಕೊಡ್ಬೇಕು.
ಹಾ, ಬಾಮ್ಮ. ಫೈನಲಿ.
ಇಲ್ಲ, ಅಳ್ತಾವನೆ. ಕೀ ಇಸ್ಕೊಂಡ, ಕೀ ಇಸ್ಕೊಂಡ.
ಅಳ್ತಾವ್ನಾ?
ಫಿಶ್ಶು ಇಲ್ಲಿ ಇಲ್ಲಿ ಫಿಶ್ ಫಿಶ್ ಎಲ್ಲಿ ಫಿಶ್? ಇಲ್ಲ ನೋಡಮ್ಮ, ಫಿಶ್ಶು ಫಿಶ್.
ಮಗ ನೋಡಕ್ ಆಗ್ತಾ ಇಲ್ಲ.
ಅವನೋಳ, ಅವ್ನ್ ಫಸ್ಟಿಗೆ ವಾಯ್ಸೇ ಬರಲ್ಲ ಅಲ್ಲ
ಹೋಯ್ತೈತ್ ಮೂತಿ.
ಓಕೆ, ಇಲ್ಲ, ಬೇಡ
ಅಂತಾನೆ.
ಹೋಲಿ ಬಿಡು ಮಗ್ನಿ.
ಬೇಡ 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 ಬೇಡ.
ಅಯ್ಯೋ ತಗೊಳಪ್ಪ ನಿಂದು.
ಅವ್ನು ಕೊಟ್ಬಿಟ್ಟು ನನ್ನನ್ನು ಎಟ್ಟಾಕ್ ಮಾಡ್ಕೊಳ್ಳೋದು ಮಾತಾಡ.
ನಮ್ಗೇನು ಬೇಡ, ಏನು ಬೇಡ.
ಕೀಟ ಬೇಡ, ಏನು ಬೇಡ, ತಗೊಳಪ್ಪ.
ನಿನ್ಗೇನು ಬೇಡ, ಏನು ಬೇಡ.
ಅಲ್ಲ, ನಾನು ಹೇಳಿಲ್ವಾ, ಫಸ್ಟಿಗೆ ಸೋಮಣ್ಣ ನೋಡ್ರೆ ಹಂಗ ಅಂತಾರೆ, ಆಮೇಲೆ ಸೋಮಣ್ಣನೇ ಬಿಟ್ಟು ಬರಲ್ಲ, ಮಕ್ಳು ಬರೋದೇ ಇಲ್ಲ.
ಅವನು ಹೋಗ್ತಾನೆ ಇವತ್ತು ಅರ್ಧಂಬರ್ಧ ನಿನ್ಗೆ ಡೌನ್ ತರ.
ಹ್ಮ್
ಇರು, ಈಗ ಹೋಗ್ತಾ ಬ್ಯಾಟ್ ಬಾಲ್ ತಗೊಳ್ಳೋಣ.
ನೋಡು ಮಮ್ಮಿ.
ನನ್ ಮಗಳೆಲ್ಲ ಆಟ ಸಾಮಾನುಗಳ ಜೊತೆ ಆಡಿದ್ದಾಯ್ತು.
ಏಯ್, ನೀನು ನಿಮ್ಮವ್ವ ಇಬ್ರು ಸೇರೆಲ್ಲ ಎಚ್ಚಿ ತುಂಬಿ ಎಲ್ಲ. ಹೇಳು ಏಯ್, ತುಂಬಿಡಪ್ಪ.
ಖುಷಿಮಾ, ಎಲ್ಲ ಅಲ್ಲಲ್ಲೇ ಎತ್ತಿಟ್ಬಿಡಪ್ಪ. ಖುಷಿ,
ಖುಷಿ, ಇಲ್ಲಿ ನೋಡು ಇಲ್ಲಿ.
ಏ ಖುಷಿಮಾ,
ಇಲ್ಲಿ ನೋಡು ಇಲ್ಲಿ, ಅಲ್ಲಿ ನೋಡು, ಹೇಳೋದ್ ಕೇಳು. ಖುಷಿ.
ಖುಷಿಯಲ್ಲಿ ಆಂಟಿ ಏನೋ ಹೇಳ್ತಿದಾರೆ ನೋಡಲ್ಲಿ.
ಅವಳಿಗೆ ಆಟ ಸಾಮಾನು ಇದ್ರೆ ಸಾಕಾಗಿ.
ಹ್ಮ್ ಅವಳಿಗೆ ಈ ಕಡೆ ಇಲ್ಲೇ ಇಲ್ಲ.
ನಾನು ಹೇಳ್ತೇನೆ, ನಾನು ಬಿಟ್ಟೋದ್ರು ಅವಳು ನನ್ನನ್ನು ಕೇಳಲ್ಲ, ಆ ಥರ ಇದೆ ಸಿಚುವೇಶನ್ ಇವಾಗ.
ಇಲ್ಲೇ ಇರ್ತೀಯ ಖುಷಿ? ಹಾ, ಇಲ್ಲಿ ನೋಡಿ ಇಲ್ಲಿ.
ನೀವು ಹೋಗ್ರಿ, ಇಲ್ಲೇ ಇರ್ತಾನೆ.
ಹ್ಮ್.
ಅದೇ ಅದೇ ಅಷ್ಟೇ.
ಅವಳಿಗೆ ಆಗಲ್ಲ ಅಲ್ಲ,
ಆಮೇಲೆ
ಇಲ್ಲೇ ಇರ್ತೀಯಾ?
ಇರ್ತಾಳೆ ಅವಳ ಪಾಡಿಗೆ ಅವಳು.
ಖುಷಿಮಾ ಚೆನ್ನಾಗಿದ್ಯಾ? ಖುಷಿಮಾ ಹೋಗೋಣ ತಗೊಂಡು ಇವಾಗ ಜೀಪಲ್ಲಿ. ಅಪ್ಪ ಎಲ್ಲಿಗೆ ಹೋಗೋಣ ತಗೊಂಡು?
ಇದು ಸ್ವಲ್ಪ ರಿಸ್ಕು, ಯಾಕಂದ್ರೆ ಕೆಳಗಡೆ ಅಕ್ಲೇಟ್ರ್ ಬರುತ್ತೆ.
ಹ್ಮ್
ಒಂಚೂರು ದೊಡ್ಡವಳ ಅಂದ್ಮೇಲೆ ಅಲ್ಲೇನಾರು ಒತ್ಬಿಟ್ರೆ ಹೊಂಟೋಯ್ತಾನೆ, ಗೊತ್ತಾಗ್ಲಿಲ್ಲ ಅಂದ್ರೆ.
ಹೌದಾ? ಅದು ಲಾಕ್ ಮಾಡೋ ಥರ ಎಲ್ಲ ಏನಿಲ್ಲ. ಎಲ್ಲಿದೆ ಆಕ್ಸಿಲೇಟ್ರು?
ರಿಮೋಟ್ ಕೊಟ್ಟಿದ್ದಾರೆ ಕೆಳಗಡೆ ರೆಡ್ ಇದೆ ನೋಡಿ.
ಇಷ್ಟೇನಾ
ಓ ಹೌದಾ?
ಸ್ವಾತಿ? ಇಷ್ಟೇನಾ?
ಬಾಯ್ಲಿ ವೀರ್, ಎಲ್ಲಿ
I ball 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 ಕೊಡಿ, ಕಿಕ್ ಮಾಡಿ, ಕಿಕ್ ಮಾಡಿ, ಕಿಕ್ ಮಾಡಿ, ಕ್ಯಾಚ್.
ಖುಷಿಮಾ? ವೀರ್ ಕೂರ್ಸ್ಕೊಳ್ಳಲ್ಲ ನೀನು, ವೀರ್ ಕೂರ್ಸ್ಕೊಳ್ಳಲ್ಲ ನೀನು ಪಕ್ಕದಲ್ಲಿ. ಹಾ ಅಷ್ಟೇ ಆಗೋದು, ಮುಂದಕ್ಕೆ ಹೋಗುತ್ತೆ ಹಿಂದಕ್ಕೆ ಹೋಗುತ್ತೆ ಅಷ್ಟೇ.
ಹ್ಮ್ ಆಕ್ಸಿಡೆಂಟ್ ಹೋಗ್ತಿದ್ರೆ ಹೋಗುತ್ತೆ ಮುಂದೆ.
ಅಲ್ಲಿ ಕೆಳಗಡೆ ಎಕ್ಲೇಟರ್ ಇದೆ, ಹೋಗುತ್ತೆ ಮುಂದೆ, ಸರ್ರ ಹೋಗುತ್ತೆ.
ಹಾ, ಅದಕ್ಕೆ ಆಫ್ ಮಾಡಿ ಇಟ್ಟಿರೋದು ನಾವು.
ಹೌದಾ?
ಅದಕ್ಕೆ ಇದು ಸೇಫ್ ಅಲ್ಲ ಅಂತ ಹೇಳೋದು.
ಹೌದಾ?
ರಿಮೋಟಲ್ಲಿ ಓಡಿಸ್ಬೋದು ನೀವು.
ಅದಾದ್ರೆ ಹೆಂಗ್ ಗೊತ್ತಾ, ಸೈಕಲ್ ತರ ಅದು, ನೀ ಹಿಂಡಿದ್ರು ಹೋಗಲ್ಲ ಮುಂದೆ, ವೆಸ್ಪಾ ಅದು. ನೀನ್ ಒಳ್ಳೆ ಸ್ಲೋ ಹೋಗುತ್ತೆ.
ಹ್ಮ್ ಹ್ಮ್ ಲಿಂಕ್ ಇದ್ರೆ ಕಳ್ಸಿ, ನಂಗೆ ನೋಡೋಣ, ನೋಡ್ತೀನಿ ನಾನು ಒಂದ್ಸರಿ. ಹಾ, ಏನ್ ಮಾಡ್ತಾ ಇದೀಯಾ ಖುಷಿಮಾ?
ಇಲ್ಲ.
ಓಕೆ, ಆಂಟಿಗೆ ಬಾಯ್ ಹೇಳ್ಬಿಡು. ವೀರ್ನ ಇರೋಕ್ಕೂ ಮುಂಚೆ ಅಕ್ಕ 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 ಅನ್ಸ್ತಿದ್ಲು, ಇವಾಗ ಆಂಟಿ ಆಗ್ಬಿಟ್ಲು. ರಕ್ಷಿತ್ಗೆ ಅಕ್ಕ, ಖುಷಿಗೆ ಆಂಟಿ.
ಕೂದಲು ಕೂದಲು ಚೆನ್ನಾಗಿ
ಹಾ ಹೌದು. ನ್ಯಾನಿ ನ್ಯಾನಿ.
ಪೌಡ್ರ್ ಹಾಕೋದ್ ಬಿಟ್ಬಿಡ್ರಿ.
ಹಾ ಪೌಡರ್
ಪೌಡರ್ ಹಾಕೋದ್ ಬಿಟ್ಬಿಡಿ.
ಪೌಡರ್ ಹಾಕಲ್ಲ ಆಕ್ಚುಲಿ.
ಬಾ ಬಾ.
ನಾನೇ
ಬಾರಪ್ಪ.
ಏನ ಏನಮ್ಮ ಇದು? ಬಾಲ್. ಏನಮ್ಮ ಅದು? ಬಾ ಬಾಲ್
ಇಲ್ಲ, ಇವಾಗ
ಬಾಲ್. ತಿರುಪತಿಗೆ ಹೋಗ್ಬೇಕು. ಏನಮ್ಮ ಅದು?
ಬಾಲ್.
ಯಾವಾಗ ಊರಿಗೆ ಬರ್ತೀರಾ?
ಬಾಲ್.
ನನಗೆ
ನಾವು ಮೇ ಮೂವತ್ತಕ್ಕೆ ಬರ್ತೀರಾ? ಆಯ್ತು.
ಬಾಯ್.
ಕೊಡು, ಬಾಯ್ ಮಾಡು. ಹ್ಮ್ ಬಾಯ್, ಸೇ ಬಾಯ್.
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 ಪ್ಲೇನ್ ಕಿಸ್ ಕೊಡು.
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೊಡು.
ಬಾಯ್. ಪ್ಲೇನ್ ಕಿಸ್ ಕೊಡು ಮಮ್ಮಿ, ಪ್ಲೇನ್ ಕಿಸ್ ನೀ ಕೊಡು.
ನೀನ್ ಕೊಡು.
ಕೊಡು ಮಮ್ಮಿ, ಬಾಯ್ ಮಾಡು.
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್.
ಕೊಡು, ಪ್ಲೇನ್ ಕಿಸ್ ಕೊಡು, ಉಮ್ಮ ಮಾಡು.
ಫ್ಲೈಯಿಂಗ್ ಕಿಸ್ ಕೊಡು ನಿನ್ ಖುಷಿ.
Bye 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 bye.
Thanks for coming.
Okay B B bye
ಬಾಯ್ ಮಾಡು, ನೀನು ಮಾಡು, ಬಾಯ್.
ಆ ಕಡೆ ಒಬ್ರು ಕ್ಯಾಮ್ರಾಮನ್, ಈ ಕಡೆ ಒಬ್ರು cameraman.
bye sweetheart. Bye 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 bye.
ನಾನು ತೆಗ್ದಿಟ್ಬಿಟ್ಬಿಟ್ಟು ಮರ್ತೋಗ್ಬಿಟ್ಟೆ.
ಬಾಯ್ ಖುಷಿ, ಬಾಯ್ ಹೇಳು ಖುಷಿಮಾ.
ನೀನು ಹೇಳಿ ಮರ್ತೋಗ್ಬಿಟ್ಟೆ.
ಹ್ಮ್ ತಾ.
ಇಟ್ಕೊ.
ಪುಟ್ಕೋರಿ.
ಇರು, ಕೊಡು. ಇರು, ಆಯ್ತು. ಸಾಕು, ಕಣ್ಣಿಗೆ ಇಟ್ಕೋತಾಳ.
ಕಣ್ಗಿಟ್ಕೊಂಡ್ಲು.
ಮತ್ತೆ ಮತ್ತೆ ಹಂಗೆ.
ಅಯ್ಯೋ ಅಯ್ಯಯ್ಯೋ.
ಫ್ರೆಂಡ್ಸ್, ನಿಜವಾಗ್ಲೂ ಏನೋ ಸ್ವಾತಿ ಮನೆ ನಾಯಿನ ತುಂಬಾ ಸೈಲೆಂಟ್ ಅನ್ಕೊಂಡಿದ್ದೆ, ಆದ್ರೆ ತುಂಬಾ ವೈಲೆಂಟ್.
ಇಲ್ಲ, ಅದು ಸೈಲೆಂಟ್ ಇರುತ್ತೆ, ಅದು ಹತ್ರ ಹೋದ್ರೆ ವೈಲೆಂಟ್ ಆಗುತ್ತೆ.
ಇಷ್ಟು ವರ್ಷ ನಾನು ತುಂಬಾ ಸೈಲೆಂಟ್ ಅನ್ಕೊಂಡಿದ್ದೆ ನಾನು.
ಇಲ್ಲ, ಹೊಸಬ್ರಿಗೆ ಹಂಗೆ ಬರ್ತಾ ಇದ್ರೆ ಇವರೆಲ್ಲ ನೋಡಿ.
ಹಾ, ಆ ಪರಿಚಯ ಇದೆ ಅದಕ್ಕೆ.
ಯಾಕೆ ಯೂಟ್ಯೂಬ್ ತೋರ್ಸಿಲ್ವಾ ಅದಕ್ಕೆ?
ಯೂಟ್ಯೂಬ್ ತೋರಿಸ್ತಿಲ್ವಾ ಅದಕ್ಕೆ? ಗೊತ್ತಿಲ್ಲ ಕೂಕು ನಿಂಗೆ ನಿಖಿತಾ ಆಂಟಿ ಯಾರು ಅಂತ?
ಅದೇನೆ. ಆಹಾ, ಇಲ್ಲಿಂದ ಯೂಟ್ಯೂಬ್ ಆನ್ ಮಾಡ್ಬಿಟ್ಟು ಇವ್ರ್ ನಿಖಿತಾ, ಇವ್ರ್ ಸುಪ್ರಿಯಾ, ಇವ್ರ್ ಸೌಂದರ್ಯ, ಇವರೆಲ್ಲ ಬಂದಾಗ ಬೊಗಳು ಬೇಡ.
ನಾವು ಯೂಶಲಿ
ಭವಾನಿ ಎಲ್ಲರೂ ತೋರ್ಸು.
ಅಲ್ಲ ಅಲ್ಲ, ಇವರೆಲ್ಲ ಬಂದಾಗ ಬೊಗಳು ಬೇಡ ಅಂತ ಹೇಳ್ಬೇಕು.
ಅಲ್ಲ ಕಿಚ್ಚು ಯೂಶಲಿ ಕಾಮ್ ಆಗಿರುತ್ತೆ ಅನ್ಕೊಂಡಿದ್ದೆ,
ಆಯ್ತು.
ನಾನ್ ನಿಜ ಅನ್ಕೊಂಡಿದ್ದೆ, ಅದೇ ಅನ್ಕೊಂಡಿದ್ದೆ.
ಈಗ ಫಸ್ಟ್ ಟೈಮ್ ವೈಲೆಂಟ್ ಆಗಿದೆ.
ಏ ಕುಕು,
ಸುಮ್ಮನೆ Nikki, no, you not like it, you not like it, no.
Ayyappa, ನಮ್ ಸಿಹಿನೇ ಬೆಸ್ಟು. ನಮ್ ಸಿಹಿ ಫುಲ್ ಸೈಲೆಂಟು.
Warn ಮಾಡ್ತಾ ಇದ್ದಾಳೆ, ವಾರ್ನ್ ಮಾಡ್ತಾ ಇದ್ದಾಳೆ.
Plain kiss, plain kiss, plain kiss.
ಏ, ಬೇಡ ಹೋಗು, ಬೇಡ.
Say bye. ಆ, ಇಲ್ಲಿ ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು.
ಬಾಯ್.
ಬಾಯ್ ಮಾಡು. ಬಾ ಗುಂಡು. Bean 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 bean. Bye bye. Okay, bye bye bye.
Bye.
ಆ ಕಡೆ ಒಂದು ಪೋಸು. ಬಾಯ್.
ಫ್ರೆಂಡ್ಸ್, ಮನೆ ರೀಚ್ ಆದ್ವಿ. ಹೊರಟಾಗ ಮನೆ ಏಳು ಗಂಟೆ ಏಳು ಹತ್ತು ಆಗಿತ್ತು ಆಲ್ಮೋಸ್ಟ್. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಎಂಟೂವರೆ. ಅಲ್ಲಿಂದ ಬಂದ್ವಿ. ನಮಗೆ ಈ ತುಮಕೂರು ರೋಡಲ್ಲಿ ಸ್ವಲ್ಪ ಎಂತ ದಾಸರಳ್ಳಿ ಅಲ್ಲಿ ಟ್ರಾಫಿಕ್ ಆಗೋಯ್ತು. ಅಲ್ಲೇ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಆದ್ದರಿಂದ ಸ್ವಲ್ಪ ಲೇಟ್ ಆಗೋಯ್ತು.
ಹೇಳಿ ತಿನ್ನೋಣ.
ಅಲ್ಲಿಂದ ಫಾಸ್ಟಾಗಿ ಬಂದು ಇಲ್ಲಿ ಲೇಟ್ ಆಯಿತು, ಅದಕ್ಕೋಸ್ಕರ. ಸೊ ಹಿಂಗಾಯಿತು. ಇವಾಗ ಕರೆಕ್ಟ್ ಎಕ್ಸಾಕ್ಟ್ ಎಂಟೂವರೆ ಆಯಿತು ಬರೋಷ್ಟರಲ್ಲಿ.
ಎಲ್ಲಿ ಅದು?
ಇವಾಗ ಬರ್ತಿದ್ದಂಗೆ ರಕ್ಷಿತ್ ಇವೆಂಟ್ ಹೋಗಿದ್ದ. ಹೆಂಗಾಯ್ತು ರಕ್ಷಿತ್ ಇವೆಂಟು? ಆಯಿತಾ? ಹ್ಞೂ, ಓಕೆ. ಸ್ವಲ್ಪ ರೆಸ್ಟ್ ಮಾಡಬೇಕು. ಖುಷಿ ಏನು ಸರಿ ತಿಂದಿಲ್ಲ ಅಲ್ಲಿ. ಸ್ವಾತಿ ಮಾಡಿದ್ದು ಪಲಾವು ಅದನ್ನು ತಿನ್ನಲಿಲ್ಲ ಅವಳು, ಹಠ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಬೇರೆ ಏನಾದ್ರು ಅವಳಿಗೆ ಮಾಡಿಕೊಡ್ಬೇಕು. ಅಲ್ಲಿ ಜೇನುತುಪ್ಪ ತಿನ್ನಿಸ್ತಾನೆ ತಂಗಿಗೆ ಬತ್ತಿದ್ದಂಗೆ. ಸಕ್ಕರೆ ಜೇನುತುಪ್ಪ ಇದ್ರದ್ದು ಇದು ಮಾಡ್ಕೊಬಿಟ್ರಲ್ಲ, ಜೇನುಪ ಜೇನುತುಪ್ಪ ತೆಗ್ದಿರ್ತಾರೆ ಸೋಮು ಆರ್ಗ್ಯಾನಿಕ್ ಫ್ರೆಂಡ್ ಯಾರೋ ಜೇನುತುಪ್ಪ ಕೊಟ್ರಂತೆ, ಅದನ್ನ ಅವಲಕ್ಕಿ ಯಾರಲ್ಲಿ ಇಟ್ಟಿರೋದು ಎಲ್ಲ ಮೆಸ್ಸಿ ಮೆಸ್ಸಿ ಹೋಗಿದೆ, ಎಲ್ಲ ಕ್ಲೀನ್ ಮಾಡಬೇಕು.
ಇನ್ನು ಇನ್ನು ಸಾಕು ಸಾಕು.
ಸೊ ಇಲ್ಲಿ ಅದು ಬಿಟ್ಟರೆ ಸಕ್ಕರೆ ಕೇಳ್ತಾಳೆ, ಯಾಕಂದರೆ ಅದು ಕರ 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 ಅನ್ನತ್ತಲ್ಲ ಸಕ್ಕರೆ, ಅದಕ್ಕೆ. ಇಲ್ಲ ಅಂತಂದರೆ ಜೇನುತುಪ್ಪ ಕೇಳ್ತಾಳೆ. ಎರಡನ್ನೂ ಒಂದ್ರ ಮೇಲೆ ಒಂದು ಇಟ್ಬಿಟ್ಟವ್ರೆ. ಅವಳ ಆಪ್ಷನ್ನು ಸೂಪರು ಎಲ್ಲ ಈಸ್ಕೊಳ್ಳೋದಕ್ಕೆ. ನಾನು ವೀಡಿಯೋ ಮಾಡ್ತಾ ಇದ್ದಾಗೇ ಹಾಗೇ ಫೋನು ಸ್ವಿಚ್ ಆಫ್ ಆಗೋಗಿತ್ತು, ಬ್ಯಾಟ್ರಿ ಲೋ ಆಗಿ. ಇನ್ನು ಅಲ್ಲಿಗೆ ವೀಡಿಯೋ ಕಟ್ಟಾಯಿತು. ಸೊ ಇನ್ನು ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಒಂದು ಸ್ವಲ್ಪ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕೂತಿದ್ದೀನಿ. ಊರಿಂದ ಬಂದಾಗಿಂದ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿರಲಿಲ್ಲ. ಎಲ್ಲ ಏನು ಒಣಗೋದಂಗೆ ಆಗ್ಬಿಟ್ಟಿತ್ತು ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ. ಅದೆಲ್ಲನೂ ಕಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಬಿಡ್ತಾಯಿದ್ದೀನಿ. ಅಂದರೆ ಬಾಲ್ಕನಿನೂ ಕೂಡ ಜೊತೆಗೆ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಹೀಗಿತ್ತು ಸ್ವಾತಿ ಮನೆಗೆ ಹೋಗಿ ಬಂದಿದ್ದು, ತುಂಬಾ ಖುಷಿ ಅಂತ ಅನ್ನಿಸ್ತು ಅವ್ರ ಮನೆಗೆ ಹೋಗಿ ಬಂದಿದ್ದು. ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ, ಒಂದು ಟೂ ಅವರ್ಸ್ ಅನಿಸುತ್ತೆ ಅಷ್ಟೇ ಇರೋಕ್ಕಾಗಿದ್ದು. ಆ ಟೈಮ್ ಆಗಿದ್ದರಿಂದ ಹೋಗಿದ್ದೆ ಆಗಲೇ ಐದು ಗಂಟೆ, ಮತ್ತು ಆಗಲೇ ಆರು ಏಳು ಗಂಟೆಗೆ ಅಷ್ಟೊತ್ತಿಗೆಲ್ಲ ಹೊರಟ್ಬಿಟ್ವಿ. ಇನ್ನೊಂದು ಸರಿ ಯಾವಾಗಲಾದರೂ ಫ್ರೀ ಆಗಿರುವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವರು ನಮ್ಮ ಮನೆಗೆ ಕರೆದಿದ್ದೀವಿ, ಬನ್ನಿ ಫ್ರೀ ಮಾಡ್ಕೊಂಡು ಹೋಗಿ, ನಾಮಕರಣದಲ್ಲಿ ಬಂದಿದ್ದಲ್ವ, ಅಂದರೆ ಕ ಇನ್ವೈಟ್ ಮಾಡೋಕ್ಕೆ ಅಂತ ನಾಮಕರಣಕ್ಕೆ. ಅವರು ಗಡಿಬಿಡಿನಲ್ಲೇ ಬಂದಿದ್ದು, ಅದಕ್ಕೇನೆ. ಸೊ ಹೀಗೆ ಫ್ರೆಂಡ್ಸ್, ಇಷ್ಟ ಆಗಿದೆ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಚೇಂಜಸ್ ಇತ್ತು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Bye.